ಸಮಾಜಕ್ಕೆ ನೋಡಿ ಈ ಮೀಸಲಾತಿ ವಿಚಾರವಾಗಿ ಲಿಂಗಾಯತ ಸಮಾಜಕ್ಕೆ ಮೀಸಲಾತಿ ಕೊಡ್ಲಿಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂತ ವ್ಯಕ್ತಿ ನಾನು ಕ್ಯಾಬಿನೆಟ್ ಆಗ್ಲಿ ಎರಡ್ರವ್ರು ಕ್ಯಾಬಿನೆಟ್ವ್ರು ಆಗಲಿ ಅವತ್ತು ಸಹಿತಗೆ ಅದ ಸಂಪೂರ್ಣವಾಗಿ ಮೀಸಲಾತಿ ಕೊಡ್ಬೇಕನ್ನುವಂಥದ್ರ ಬಗ್ಗೆ ನಾವು ಕ್ಯಾಬಿನೆಟ್ ಅಲ್ಲಿ ಮಾಡಿದ್ದೇವೆ ಮತ್ತೆ ಸಪೋರ್ಟ್ ಮಾಡುವಂತದ್ದು ಮಾಡಿದ್ದೇವೆ ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವಿರೋಧ ಮಾಡುವಂತ ಪ್ರಶ್ನೆ ಬಂದಿಲ್ಲ ನೋಡಿ ಈ ರೀತಿ ಈ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಪಪ್ರಚಾರ ಮಾಡುವಂತದ್ದು ನಡೀತದೆ ಹೀಗಾಗಿ ಅದಕ್ಕೇನು ಬೇಸ್ ಇಲ್ಲ ನೋಡಿ ಅದಕ್ಕೆ ನಾನು ಈಗ ನೋಡಿ ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚುನಾವಣೆ ನಡೀತಾ ಇದೆ ಇವತ್ತು ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು ನರೇಂದ್ರ ಮೋದಿ ಅವರು ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಆಸೆಗಳನ್ನ ಹೊತ್ಕೊಂಡು ಜನ ಇವತ್ತು ಈಗ ನಾ ಇಲ್ಲಿ ಬರುವಾಗ ಮಹಿಳೆಯರು ತಾವೇ ವಾಲಂಟರಿ ನಿವಾರಿಸ್ಬರ್ತೀನಿ ಪ್ರಧಾನಮಂತ್ರಿ ಆದ್ರನ್ನ ಪ್ರಧಾನಮಂತ್ರಿ ಮಾಡುವಂತ ಚುನಾವಣೆ ಮತ್ತು ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆ ಮಾಡಬೇಕು ಸುಮ್ಮನೆ ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆ ಮಾಡುವಂತ ವಿಚಾರ ರಾಷ್ಟ್ರೀಯ ನಾಯಕತ್ವ ಯಾರು ಅನ್ನುವಂತಹ ವಿಚಾರ ಮಾಡುವಂತ ಚುನಾವಣೆ ಇದೆ ಹೀಗಾಗಿ ಇಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು ನಾವು ಯಾವುದೇ ಸಣ್ಣ ಪುಟ್ಟ ವಿಚಾರದ ಬಗ್ಗೆ ಬೇರೆ ಬೇರೆ ವಿಚಾರ ಅದಕ್ಕೆ ಡಿಬೇಟ್ ಮಾಡೋದು ಬೇಕಾರ ಅದನ್ನ ಡಿಬೇಟ್ ಮಾಡೋನು ಅಡ್ಡಿ ಈಗ ಅವ್ರ ಮೋದಿಯವರ ಸಾಧನೆ ಏನದ ನಾವೆಲ್ಲ ಕಾಂಪ್ಲೇಟ್ಸ್ ಕೊಡ್ತಾ ಇದ್ದೇವೆ ಸಾಧನೆ ಮತ್ತು ಇಲ್ಲಿ ಸುರೇಶ್ ಅಂಗಡಿಯವ್ರು ಇದ್ದಾಗ ಏನು ಸಾಧನೆ ಮಾಡಿದ್ರು ನರೇಂದ್ರ ಮೋದಿಯವರು ಕ್ಯಾಬಿನೆಟ್ ದಲ್ಲಿ ಇದ್ರು ಮಂಗಳ ಅಂಗಡಿಯವರು ಎಂ ಪಿ ಇದ್ರು ಇಲ್ಲಿ ಅಭಯ್ ಪಾಟೀಲ್ರು ಎಮ್ ಎಲ್ ಎ ಇದ್ರು ನಮ್ ಬೆನಕೆಯವರು ಈಗ ಎಮ್ ಎಲ್ ಎ ಅನಿಲ್ ಮಲ್ಲಿಕ್ ಇವರು ಅದಾರ ಅಭಯ್ ಪಾಟೀಲ್ ಬೆನಕಿಯವ್ರು ಹಿಂದಿ ಇದ್ರು ಇಲ್ಲಿದ್ದಂಥ ಜನಪದಗಳು ಏನು ಕೆಲಸ ಮಾಡಿದ್ರು ಬೆಳಗಾವದಲ್ಲಿ ಏನು ಕೆಲಸ ಮಾಡಿದಾರೆ ನಮ್ಮ ಕಣ್ ಮುಂದೆ ಇದೆ ನರೇಂದ್ರ ಮೋದಿ ಅವರ ಈಗ ಇತ್ತೀಚೆಗೆ ಮುನ್ನೂರ ಹತ್ತು ಕೋಟಿ ರೂಪಾಯಿ ಏರ್ಪೋರ್ಟಿಗೆ ಸ್ಯಾಂಕ್ಷನ್ ಮಾಡಿ ಇವತ್ತು ಎರಡನೇ ಟರ್ಮಿನಲ್ ಭೂಮಿ ಪೂಜೆ ಮಾಡಿದ್ರು ಇಲ್ಲಿ ವಿಮಾನ ನಿಲ್ದಾಣ ಸ್ಟಾರ್ಟ್ ಆದ್ರು ವಿಮಾನ ನಿಲ್ದಾಣ ಮೊದಲು ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು ಉಡಾನ್ ಅನ್ನುವಂಥ ಯೋಜನೆ ಬಂದಿದ್ರಿಂದ ಇವತ್ತು ವಿಮಾನಗಳು ಹಾರಾಡ್ಲಿಕ್ಕೆ ಚಾಲೂ ಮಾಡಿದಾವೆ ಮೊದ್ಲು ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯು ಪಿ ಎ ಸರ್ಕಾರ ಇದ್ದಾಗ ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು ಯಾವ್ದೇ ನ್ಯಾಷನಲ್ ಹೈವೇ ಬೈಪಾಸ್ ಯಾವುದೂ ಇರಲಿಲ್ಲ ಎಕ್ಸ್ಪ್ರೆಸ್ ಹೈವೇ ಯಾವುದೂ ಇರಲಿಲ್ಲ ಇವೆಲ್ಲ ಆಗಿದ್ದೆ ಅವಾಗ ನರೇಂದ್ರ ಮೋದಿ ಸಾಧನೆಗಳಲ್ಲ ಇಡೀ ಜಗತ್ತಿನಲ್ಲಿ ಇವತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ ನೋಡ್ರಿ ಅದಕ್ಕೆ ನಾನು ಈ ವಿಚಾರ ಬಗ್ಗೆ ನಾನು ಏನು ಚರ್ಚೆ ಮಾಡ್ಲಿಕ್ಕೆ ಅದು ನಾ ಒಂದ್ ರೀ ಅದ್ರ ಬಗ್ಗೆ ನಾನ್ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ಮಾತ್ರ ನೋಡ್ರಿ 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 ನಾನು ಬೆಳಗಾವಿ ಕರ್ಮ ಭೂಮಿ ಅಂತ ಹೇಳಿದೇನೆ ನಾನು ನೋಡ್ರಿ ನಾವ್ ಒಂದ್ ಹೇಳ್ತೀನಿ ಇವ್ರಿಗೆ ಬೇರೆ ವಿಚಾರ ಡಿಸ್ಕಶನ್ ಮಾಡ್ಲಿ ಇದು ಬೆಳಗಿನ ಸಾಯಂಕಾಲ ಅದೇ ಡಿಸ್ಕಶನ್ ಮಾಡ್ಲಿ ಜನ ಒಪ್ತಾ ಇಲ್ಲ ಜನ ಇನ್ನ ಒಪ್ಕೊಂಡಿದಾರೆ ಇವತ್ತು ನಿನ್ನೆ ನಾನು ಹೋಗಿ ಮನೆ ಸೌಂದ ಹೋಗಿದ್ದೆ ನಿನ್ನೆ ಗೋಕಾಕ ಮತ್ತು ಅರಮಾವಿಗೆ ಏನ್ ಜನ ಸ್ಪಂದನ ಮಾಡ್ತಾ ಇದ್ದಾರೆ ಇವತ್ತು ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಜಗದೀಶ್ ಶೆಟ್ಟರ್ ನೀವು ಇಲ್ಲಿ ಎಂ ಪಿ ಅಂತ ಹೇಳ್ತಾ ಇದ್ದಾರೆ ಜನ ನೋಡಿ ಅದಕ್ಕೆ ನಾನು ಅವರ ಟೀಕೆ ಟಿಪ್ಪಣಿಗೆ ನಾನು ಏನು ರಿಯಾಕ್ಷನ್ ಕೊಡುದಿಲ್ಲ ಅಲ್ಲಿ ಜನ ತೀರ್ಮಾನ ಕೊಡ್ತಾರೆ ಆ ಕೆಳ ಹಂತಕ್ಕೆ ಹೋಗಿ ನಾನು ಮಾಜಿ ಸಿಎಂ ಆಗಿ ಇವತ್ತು ಸಜ್ಜನ ರಾಜ್ಗಂತೆ ಜನ ಎಲ್ಲರೂ ಮಾತಾಡ್ತಾರೆ ಅದಕ್ಕೆ ಆ ಕೀಳು ಮಟ್ಟದ ಭಾಷೆ ಬಾರಿಸ್ಲಿಕ್ಕೆ ಮಾತಾಡ್ಲಿಕ್ಕೆ ನನಗೆ ಆಗುದಿಲ್ಲ ನೋಡಿ ನೋಡ್ ನೋಡ್ರಿ ನಾನು ಇವತ್ತು ವರಿಷ್ಠರು ಮತ್ತೆ ಈ ಭಾಗದ ಜನರ ಒಂದು ಆಶೆ ಇರುತ್ತೆ ಇಲ್ಲಿ ಎಂ ಪಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಮುಂದೆ ನಾನು ಯಾವಾಗ ರಾಜಕಾರಣಕ್ಕೆ ನಾನು ಯಾವುದೇ ಗುರಿ ಇಟ್ಕೊಂಡು ಬಂದಿಲ್ಲ ಈ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಪಕ್ಷದ ವರಿಷ್ಠರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನ ಮಾಡ್ತೀನಿ ನಿನ್ನೆ ನೀನೆ ನೋಡಿ ಅವರು ಅಲ್ಲಿ ಇದ್ರು ಪ್ರಚಾರಕ್ಕೂ ಬಂದಿದ್ದಾರೆ ಹಲವಾರು ದೇವಸ್ಥಾನಗಳು ಅವರು ಬಂದ್ರು ಮತ್ತು ಅವ್ರ ಸಭೆಯಲ್ಲಿ ಅವ್ರ ಮನೆಯಲ್ಲಿ ಕಾರ್ಯಕರ್ತರ ಪ್ರಮುಖರು ಕಾರ್ಯಕರ್ತನೂ ಕರೆಸಿದ್ರು ಅಲ್ಲಿ ಆಗಿದೆ ಅರಬಾವಿಯ ಒಂದು ಮೂರ್ನಾಲ್ಕು ಪ್ರಮುಖ ಕ್ಷೇತ್ರಗಳಲ್ಲಿ ಅವರು ಅವರ ಒಂದು ಹೆಚ್ಚಿನ ರೀತಿಯಂತ ಒಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಗೋಕಾಕು ಅರಬಾವಿ ಸಂಪೂರ್ಣವಾಗಿ ಇವತ್ತು ಇಬ್ರು ನಾಯಕರುಗಳು ನಂಗೆ ಬೆಂಬಲ ನೋಡಿ ಒಂದು ಇವತ್ತು ನಾನು ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಇವತ್ತು ಕೆಲಸ ಮಾಡ್ತಾ ಅವರ ಅವ್ರ ಪ್ರತಿನಿಧಿಯಾಗಿ ಇವತ್ತು ಬೆಳಗಾವಿ ಇದಕ್ಕೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ ಇವತ್ತು ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಮತ್ತು ಬೆಂಗಳೂರಿನ ಒಂದು ಸುಂದರ ನಗಲಿಕ್ಕೆ ಸುಂದರ ನಗರ ಮತ್ತು ಲೋಕಸಭಾ ಕ್ಷೇತ್ರವನ್ನ ಇನ್ನೂ ಹೆಚ್ಚು ಸುಂದರಗೊಳಿಸಲಿಕ್ಕೆ ಎಲ್ಲಾ ರೀತಿ ಪ್ರಯತ್ನ ಮಾಡ್ತೀನಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಇರ್ಬೋದು ಅಥವಾ ಎಲ್ಲ ಉದ್ಯೋಗ ಅವಕಾಶ ಹೆಚ್ಚು ಮಾಡುವಂತ ಹೆಚ್ಚು ಕೈಗಾರಿಕೆ ತರಲಿಕ್ಕೆ ಇವತ್ತು ಜಗದೀಶ್ ಕ್ಷೇತ್ರಕ್ಕೆ ಮತ ಹಾಕುವ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಪ್ರಧಾನ ಮಂತ್ರಿ ಮಾಡ್ಬೇಕನ್ನುವಂತ ವಿನಂತಿ ಅಂತ ಬರ್ತಾರೆ ಬರ್ತಾರೆ ಎಲ್ಲರೂ ನೋಡ್ರಿ ಎಲ್ಲ ಇವತ್ತು ಸ್ಟಾರ್ ಪ್ರಚಾರಕರೇನು ಇದಾರಲ್ಲ ಎಲ್ಲರಿಗೆ ಅವರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ